ವಿನಾಯಕ ಮಹಾರಾಜ್ ಕೀ. ಜೋರಾಗಿ ಜೈ ಅನ್ಬೇಕು. ಶಾರದಾ ಮಾತಾ ಕೀ, ಮಹಾಲಕ್ಷ್ಮಿ ದೇವಿಗೆ, ಚಾಮುಂಡೇಶ್ವರಿ ದೇವಿಗೆ, ಬೋಲೋ ಶ್ರೀ ಕೃಷ್ಣ ಭಗವಾನ್ ಕೀ, ಸೀತಾರಾಮಚಂದ್ರ ಮಹಾರಾಜ್ ಕೀ, ಮಲ್ಲಿಕಾರ್ಜುನ ಸ್ವಾಮಿ ಭಗವಾನ್ ಕೀ. ಶೂರ ಧೀರ ವೀರ ಬಲವಂತ ಗುಣವಂತ ಹನುಮಂತ, ಜೈ ಹನುಮಾನ್ ಕೀ. ಆಹಾ, ಇದಲ್ವೇ. ಬೋಲೋ ಭಾರತ್ ಮಾತಾ ಕೀ. ಆಹಾ, ಇಲ್ಲಿ ನೆರೆದಿರುವ ತಮ್ಮೆಲ್ಲರಿಗೂ ಶರಣು ಶರಣು ಶರಣಾರ್ಥಿ. ನಮ್ಮ ಸ್ನೇಹಿತರು ಹೇಳಿದ್ರು, ಬೌ ಬೌ ಬಿರಿಯಾನಿ ಅಂತ ಹೇಳ್ಬಿಡಿ ಡೈಲಾಗ ನಿಮ್ಮದ ಅಂತ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆಯಲ್ಲಿ ಜಗ್ಗೇಶ್ ಅವರು ಹಳ್ಳಿಯಿಂದ ಪೇಟೆಗೆ ಬರ್ತಾರೆ, ಅಲ್ಲಿ ನಾನು ಸಪ್ಲೈಯರ್. ಯಾವ ತರ ಏನಪ್ಪ ಊರಿಗೆ ಬಸವನ ಉಂಡಾದ್ಮೇಲೆ ಮನೆ ಹತ್ರ ಬಾ, ಯಾಕೋ ಅಯ್ಯೋ ಅದನ್ನೆಲ್ಲ ಫಿಲ್ಟರ್ ಇಲ್ದಲೆ ಹೇಳಕ್ಕಾಗುತ್ತಾ? ಹೇಳು, ಏನಾರ ತಿನ್ನಕ್ಕಿದ್ರೆ ಹೇಳಯ್ಯ ಅಂತಾರೆ. ನಾಗಮಂಗ್ಲದ ನಾಟಿ ಕೋಳಿ, ಕೊಳ್ಳೆಗಾಲದ ಕಕ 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 ಬಾಬು, ಮಂಗಳೂರು ಮಿಯಾವ್ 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 ಮಸಾಲ, ದೋಪಿಯರ್ ದೋಪಿಯ ಸೂಪ್, ತಗಡೂರು ತಲೆ ಮಾಂಸ, ಕೈ ಸೂಪು, ಕಾಲ್ ಸೂಪು ಎಲ್ಲ ಇದೆ. ಯಾವ್ದು ತಗೊಂಡ್ರೆ ಪ್ಲೇಟ್ಗೆ ನೂರೈವತ್ತು ರೂಪಾಯಿ ಮಾತ್ರ. ಯಾವ ಯಾವ್ದಾರ ಚೀಪ್ ಆಗಿರೋದು ಹೇಳಯ್ಯ, ಒಂದು ಹತ್ತೊಂದೆರಡು ರೂಪಾಯಿ ಲೆವೆಲ್ ಅಲ್ಲಿ ಸಿಗೋದ ಅಂತಾರೆ. ಓಹೋ, ತಾವಾರು ರೂಟಲ್ಲಿ ಬರ್ತಾ ಇದ್ದೀರಾ? ಅದು ಇದೆ ಬಂಗಾಳಿ ಬೌ ಬೌ ಬಿರಿಯಾನಿ, ಪ್ಲೇಟ್ ಹನ್ನೆರಡು ರೂಪಾಯಿ ಮಾತ್ರ. ಸರಿ, ಇವಕ್ಕೆಲ್ಲ ನೂರೈವತ್ತು ರೂಪಾಯಿ ಆದ್ರೆ ಇದು ಮಾತ್ರ ಚೀಪ್ ಆಗಿ ಹೇಳ್ದಲ್ಲ, ಅದೇನ್ ಸ್ಪೆಷಲ್? ಅವೇನ್ ಬಿಡಿಯಪ್ಪ, ಆದ್ ಬೀದಿಲೆಲ್ಲ ಆಡ್ತಾ ಇರ್ತವೆ, ಎಳಕಬಂದು ಕೈ ಗುಡ್ಸ್ಬಿಡ್ತೀನಿ. ನೀನು ಕೈ ಗುಡ್ಸೋದಕ್ಕೆ ನನ್ನ ಹೊಟ್ಟೆಗೆ ವೈಗುಡ್ಬಿಡ್ತದೆ. ಹನ್ನೆರಡು ರೂಪಾಯಿ ಬೌ ಬೌ ಬಿರಿಯಾನಿ ಹೆಂಗೋದ ಏನೋ ತಗೊಂಬಂತಾರೆ. ಆಗ ನಾನು ಯಾವ ಲೆವೆಲ್ ಅಂತ ಗೊತ್ತಾ? ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕುಳಿತುಕೊಂಡೆ. ಅಣ್ಣ ಕೈಯ ತೊಳೆದಿದ್ದೀಯ ಯಾಕಪ್ಪ? ಆಗ್ಲೇ ಪರಪರ ಅಂತ ಕೆರ್ಕೊತಿದ್ದಲ್ಲ, ಅದಕ್ಕೆ ಕೊಟ್ಟಿರೋದು ಹನ್ನೆರಡು ರೂಪಾಯಿ ತಿಂದೇಳಯ್ಯ. ಹನ್ನೆರಡು ರೂಪಾಯಿ ಬೌ ಬೌ ಬಿರಿಯಾನಿಗೆ ಈ ಲೆವೆಲ್ಲ. ಅಣ್ಣ, ನಾವು ಬರೀ ಸಪ್ಲೈಯರ್ ಅಷ್ಟೇ ಅಲ್ಲ, ಬ್ರೋಕರು ಕೂಡ. ಬ್ರೋಕರ್ ಅಂದ್ರೆ ನೀವು ಮನೆ ಬ್ರೋಕರ್ ಅನ್ಕೊಂಡ್ಬಿಟ್ರ? ಅಲ್ಲ, ನಾನು ಮ್ಯಾರೇಜ್ ಬ್ರೋಕರ್. ನೋಡಿ, ಮದುವೆ ಮಾಡ್ಸೋ ಕೆಲಸ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಗೊತ್ತದೆ. ಎಣ್ಣೆ ಸಿಗ್ತಾ ಇಲ್ಲ ನಮ್ಮ ರೈತರ ಮಕ್ಕಳಿಗೆ. ಅದಕ್ಕೆ ಹಿರಿಯವರು ಹೇಳಿರೋದು, ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡಿಸು, ನಾವು ದೇವರನ್ನೇ ಸಾವಿರ ಸುಳ್ಳು ಹೇಳಲ್ಲ, ಒಂದು ಮದುವೆಲಿ ಒಂದೋ ಎರಡೋ ಹೇಳ್ತೀವಿ ಅಷ್ಟೇ. ಒಂದೋ ಎರಡೋ ಆದ್ರೂ ಒಂದೊಂದ್ಸಲಿ ಅದೇ ದೊಡ್ಡದಾಗ್ಬಿಡ್ತದೆ. ಏನಾಯ್ತು ಅಂದ್ರೆ, ಒಂದು ಮನೆಯಲ್ಲಿ ಮೂರು ಜನ ಹೆಣ್ಮಕ್ಳಿದ್ರು ಸ್ವಾಮಿ. ನೋಡಕ್ಕೆ ಒಬ್ರಿಗಿಂತ ಒಬ್ರು ಸುಂದರವಾಗಿದ್ರು. ಏನಪ್ಪ ಪ್ರಾಬ್ಲಮ್ ಇದ್ದಿದ್ದು ಅಂದ್ರೆ, ಮೂರ್ ಜನ ಹುಡುಗಿರ್ಗೂ ಬಿಕ್ಲು ತೊತ್ಲು. ನಾನು ಹೇಳ್ದೆ, ಗಂಡ ನಾನ್ ಕರ್ಕೊಂಬತ್ತೀನಿ, ಹೆಣ್ಣು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು ಅಂತ ಹೇಳ್ಕೊಟ್ಟಿದ್ದೆ. ಗಂಡು ಬಂದು ಸೋಫಾದ ಮೇಲೆ ಕೂತ್ಕೊತ್ತು, ಹೆಣ್ಣು ಬಿಸಿ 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 ಮೈಸೂರು ಪಾಕ ತಂದು ಗಂಡನ ಮುಂದೆ ಮಾಡ್ಕೊಟ್ಟು. ಗಂಡು ಮೈಸೂರು ಪಾಕ ತಗೊಂಡು ಬಾಯೊಳಿಗೆ ಹಾಕತ್ತು, ಮೈಸೂರು ಪಾಕ ಹಂಗೆ ಕರ್ಗೋಗ್ಬಿಡ್ತು. ಗಂಡು ಖುಷಿ ಆಗ್ಬಿಡ್ತು. ಯಾರು ಮಾಡಿದ್ದು ಮೈಸೂರು ಪಾಕ, ಯಾರು ಮಾಡಿದ್ದು ಮೈಸೂರು ಪಾಕ ಅಂತ ಗಂಡು. ಹೆಣ್ಣಿಗೆ ಮಾತಾಡಬೇಡ ಅಂತ ಹೇಳ್ಕೊಟ್ಟಿದ್ದೆಲ್ಲ ಮರ್ತು ಖುಷಿಲಿ ಮಾತಾಡಕ್ ಶುರು ಮಾಡ್ಬಿಡ್ತು. ನನ್ನ ನನ್ನ ನಾನೇ ಮಾತಿ ಮೈಸೂರು ಪಾತು ಚೆನ್ನಾಗಿ ತೂತ ತೂ ತೂ ತಾ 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 ತಾ. ನಮ್ ಕತೆ ಏನಾಗಲ್ಲ. ಎರಡನೇ ಹೆಣ್ಣಿತ್ತಲ್ಲ, ಅಷ್ಟ್ರೊಳಗಾಗ್ಲೇ ಅವ್ರಿಗೆ ಚಾಡಿ ಹೇಳ್ತಿತ್ತು, ಅವ್ವ ಅಕ್ಕ ಪಾ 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 ಪಾತ ಬೇಡ ಅಂತ ಹೇಳ್ಕೊಟ್ಟಿದ್ರು, ಪಾತ ಬಿಟ್ಲು ಕಣವ. ನೋಡಿ, ಮೂರನೇ ಹೆಣ್ಣು ಮುದ್ನಂಗ್ ಸುಮ್ಮನೆ ಕೂತ್ಕೋಬೇಕು ತಾನೆ, ಅದು ಅದೃಷ್ಟನೇ ಮಾತಾಡ್ಕೊತಿತ್ತು. ತದ್ಯ ನಾ ಮಾತ ಪಾತಲ್ಲಿಲ್ಲಪ್ಪ, ಅವರಿಬ್ರುವೆ ಪಾ ಪಾ ಪಾತ ಬಿಟ್ರು. ನೋಡಿ, ಸುಳ್ಳು ಹೇಳಿ ಮದುವೆ ಮಾಡಿಸೋ ಕೆಲಸ ಹಿಂಗಾಯ್ತವೆ. ಏನೇ ಹೇಳಿ, ಆಗಿನ ಕಾಲದಲ್ಲಿ ನಮ್ಮ ಹೆಣ್ಮಕ್ಳು ಯಾಗಿರ್ತಿದ್ರು? ಆಗಿನ ಕಾಲದ ಹುಡುಗಿಯರ ಜಡೆ, ಆಗಿನ ಕಾಲದ ಹುಡುಗಿಯರ ಜಡೆ ನಾಗರ ಹಾವಿನ ಎಡೆಯಂತಿರುತ್ತಿತ್ತು. ಈಗಿನ ಕಾಲದ ಹುಡುಗಿಯರ ಜಡೆ, ಈಗಿನ ಕಾಲದ ಹುಡುಗಿಯರ ಜಡೆ ಕೋಳಿ ಪುಕ್ಕಕ್ಕಿಂತಲೂ ಕಡೆ. ಈ ಗಂಡಸ್ರೇನ್ ಕಮ್ಮಿ ಅಲ್ಲ, ಏನಾದ್ರೂ ಒಂದು ವಿಷಯನ ಹೇಳಿದ್ರೆ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ತಾರೆ. ಪಾಪ ನಮ್ಮ ಹೆಣ್ಣು ಮಕ್ಕಳು ಹಾಗಲ್ಲಪ್ಪ, ಎರಡು ಕಿವಿಲಿ ಕೇಳ್ಕೊಂಡು ಬಾಯಲ್ಲಿ ಬಿಟ್ಬಿಡ್ತಾರೆ. ಕಾಲದ ಮಹಿಮೆ ಏನು ಮಾಡಕ್ಕಾಗಲ್ಲ. ಒಂದ್ ರೀತಿ ನಮ್ಮ ಹೆಣ್ಮಕ್ಳು ಗ್ರೇಟು. ಹೆಂಗೆ ಅಂತೀರಾ? ಒಂದು ಹೋಟೆಲ್ಗೆ ಹೋಗ್ಲಿ, ಒಂದು ಬೇಕರಿಗೆ ಹೋಗ್ಲಿ, ಅವ್ರಿಗೆ ಪ್ರಿಸ್ಟೇಜ್ ಪ್ರಶ್ನೆ, ನಾನ್ ಕೊಡ್ತೀನಿ ಕಣಿಯಮ್ಮ ಬಿಲ್ಲ, ನಾನ್ ಕೊಡ್ತೀನಿ ಕಣಿಯಮ್ಮ ಬಿಲ್ಲ ಅಂತಾರೆ. ಆದ್ರೆ ಗಂಡ್ ಮಕ್ಳು ಹಂಗಲ್ಲ. ಮೈಸೂರಿಂದ ನಮ್ಮ ಸ್ನೇಹಿತ ಬಂದಿದ್ದ, ಅಷ್ಟು ದೂರದಿಂದ ಬಂದವನಲ್ಲ ಅಂತ ನಾವು ನಮ್ಮ ಮನೇಲಿ ಸಿಹಿ ಊಟ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಅವನು ಬೇಡ ಬೇಡ ಅಂದ್ರೂ ಪೇಟೆ ಬೀದಿ ಕರ್ಕೊಂಡೋದ, ಬೇಡ ಬೇಡ ಅಂದ್ರೂ ಬಾರು ಕರ್ಕೊಂಡೋದ, ಬೇಡ ಬೇಡ ಅಂದ್ರೂ ಬಿಯರ್ ಕುಡಿಸ್ತಾ, ಬೇಡ ಬೇಡ ಅಂದ್ರೂ ಬಾಳೆಹಣ್ಣು ತಿನ್ನಿಸ್ತಾ, ಬೇಡ ಬೇಡ ಅಂದ್ರೂ ಬೀಡ ತಿನ್ನಿಸ್ತಾ, ಬೇಡ ಬೇಡ ಅಂದ್ರೂ ಬಿಲ್ಲ ನನ್ನ ಕೈಲೇ ಕೊಡಿಸ್ತಾ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣು ಶರಣಾರ್ಥಿ. ಮಕ್ಕಳು ಕಾರ್ಯಕ್ರಮ ತುಂಬಾ ಇದೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.